ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ವಚನಗಳು ಮಾನವ ಕುಲದ ಏಳ್ಗೆಗಾಗಿಯೇ ನಮಗೆ ಕೊಟ್ಟಂತಹ ಕೊಡುಗೆಗಳು. ಬಸವಣ್ಣನವರ ನೇತೃತ್ವದಲ್ಲಿ ಎಲ್ಲ ಶಿವಶರಣರು ಶಿವಶರಣೆಯರು ನಮಗೆ ಕೊಟ್ಟಂತಹ ಅದ್ಭುತವಾದಂತಹ ಕೊಡುಗೆ ಅಂದರೆ ವಚನ ಸಾಹಿತ್ಯ. ಪ್ರತಿದಿನವೂ ನಾವು ವಚನಗಳನ್ನು ಓದಬೇಕು, ತಿಳಿಬೇಕು. ಅದಕ್ಕಾಗಿಯೇ ನಾನು ಈ ಚಾನೆಲ್ನ ಕೂಡ ಆರಂಭ ಮಾಡಿದ್ದು. ನಾನು ಕಲಿಯುವುದರ ಜೊತೆಗೆ ನಿಮ್ಮ ಮುಂದೆ ಕೂಡ ಪ್ರತಿದಿನ ನಿಮ್ಮ ಯೂಟ್ಯೂಬ್ನ ಒಂದು ಟೈಮ್ ಲೈನಲ್ಲಿ ಒಂದು ವಚನ ಹಾಗೂ ಅದರ ಭಾವಾರ್ಥ ಬರಲಿ ಅನ್ನುವಂಥ ಒಂದು ಕಾರಣದಿಂದ ಸೊ ಈ ಬಸವ ಜಯಂತಿಯ ಪ್ರಯುಕ್ತವಾಗಿ ವಚನ ವಾಚನವನ್ನು ಹಾಗೂ ವಚನ ಗಾಯನದ ಒಂದು ಸ್ಪರ್ಧೆಯನ್ನು ಬಸವಾಶ್ರಮದಲ್ಲಿ ಇಟ್ಟುಕೊಂಡಿದ್ವಿ. ಮಕ್ಕಳ ವಚನ ವಾಚನದ ಒಂದಿಷ್ಟು ಚಿತ್ರಣ ಇದೀಗ ನಿಮ್ಮ ಮುಂದೆ.
ನನ್ನ ಹೆಸರು ಪ್ರಜ್ವಲ್ ಕುಮಾರ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹಿರೇಕೆರೂರಿನಿಂದ ಬಂದಿರುತ್ತೇನೆ. ಬಸವಣ್ಣನವರ ವಚನಗಳು. ಕಳಬೇಡ ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ವೇದ ಓದಿದವರು ದೊಡ್ಡವರಲ್ಲ, ಜನರ ವೇದನೆಯನ್ನು ಅರಿತವರು ದೊಡ್ಡವರು. ದೇಹವೇ ದೇವಾಲಯ, ಮನವೇ ದೇವರು, ತನ್ನನ್ನು ತಾನರಿತರೆ ಸಾಕು ತಾನೇ ದೇವ, ಕೂಡಲ ಸಂಗಮ ದೇವ. ಶರಣು ಶರಣಾರ್ಥಿಗಳು.
ಬಸವಣ್ಣನವರ ವಚನ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗಮೆಚ್ಚಿ ಅಹುದಹುದೆನ್ನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ನಮ್ಮ ಕೂಡಲ ಸಂಗಮ ದೇವ ನೆಂತೊಲ್ಲನೊಲ್ಲನಯ್ಯ. ದಯವಿಲ್ಲದ ಧರ್ಮ ಆವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ಶರಣು ಶರಣಾರ್ಥಿಗಳು.
ವಚನವನ್ನು ಶುರು ಮಾಡ್ತೀನಿ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಮುನಿಯಬೇಡ ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಮುನಿಯಬೇಡ ಮುನಿಯಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ.
ನನ್ನ ಹೆಸರು ಸ್ಕಂದವರ್ಮ ಪಾಟೀಲ್ ಕೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವುಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ.
ನೆಕ್ಸ್ಟ್ ಇನ್ನೊಂದು.
ಕಂಗಳ ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನವೂ ತುಂಬಿದ ಬಳಿಕ ನೆನೆಯಲಿಲ್ಲ ಮಹಾಂತ ಕೂಡಲ ಸಂಗಮ ದೇವ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಶರಣು ಶರಣ.
ಕಿರಣ್, ಆರನೇ ತರಗತಿಯಿಂದ ಓದುತ್ತಿದ್ದೇನೆ. ಶಿಕಾರಿಪುರದಿಂದ ಬಂದಿದ್ದೇನೆ. ಇಂದು ಬಸವಣ್ಣನವರ ವಚನವನ್ನು ಹೇಳುತ್ತಿದ್ದೇನೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ, ನುಡಿಯೊಳಗಾಗಿ ನಡೆಯದಿದ್ದರೆ, ಕೂಡಲ ಸಂಗಮ ದೇವ ಎಂತೊಲಿವನಯ್ಯ, ಕೂಡಲ ಸಂಗಮ ದೇವ ಎಂತೊಲಿವನಯ್ಯ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಧನ್ಯವಾದ.
ನಿನ್ನ ಮಾಡಿದ ಪಾಪವೆಂತುಹುದೆಂದು ಚಿಂತಿಸಬೇಡ, ಕೈ ಸೋರೆಕಾಯಿಯ ತಂದು ವಿಭೂತಿ ತುಂಬಿದಡೆ ಸಿಹಿಯಾಗದೆ ಮೂರು ದಿವಸ ಕೈಯ. ಹಲವು ಕಾಲಕ್ಕೊಂದು ಸೋನೆಗಾರನ ಕತ್ತಿಯಾದಡೇನು ಪರುಷ ಮುಟ್ಟಲಿಕ್ಕೆ ಹೊನ್ನಾಗದೆ ಅಯ್ಯ. ಲಲಾಟದಲ್ಲಿ ವಿಭೂತಿ ಬರೆಯಲಿಕ್ಕೆ ಪಾಪ ಪಲ್ಲಟವಾಗದೆ ನಮ್ಮ ಕೂಡಲ ಸಂಗಮ ದೇವ. ಛಲಬೇಕು ಶರಣಂಗೆ ಪರಧನವ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಿಸತಿಯ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟ್ಟವೆಂಬ, ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ.
ಓಕೆ.
ಶರಣು ಶರಣಾರ್ಥಿಗಳು.
ನನ್ನ ಹೆಸರು ಮುದ್ವಿತಾ ಪಾಟೀಲ್ ಕೆ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಬೆಂಗಳೂರಿಂದ ಬಂದಿದ್ದೇನೆ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ. ಇದ್ದರೇನು ಶಿವ ಶಿವ, ಹೋದರೇನು ಹೋದರೇನು ಕೂಡಲ ಸಂಗಮ ದೇವ.
ಊಡದ ಆವಿಂಗೆ ಉಣ್ಣದ ಕರು ಬಿಟ್ಟಂಗೆ. ಕಾಗೆ ಒಂದಗುಳ ಕಂಡರೆ ಕರೆಯದೆ ತನ್ನಯ ಬಳಗವ. ಕಾಗೆ ಒಂದಗುಳ ಕಂಡರೆ ಕರೆಯದೆ ತನ್ನಯ ಬಳಗವ. ಕೋಳಿಯೊಂದು ಗುಟುಕ ಕಂಡರೆ ಕರೆಯದೆ, ಕೋಳಿಯೊಂದು ಗುಟುಕ ಕಂಡರೆ ಕರೆಯದೆ ತನ್ನ ಕುಲವೆಲ್ಲವ. ಕಾಗೆ ಒಂದಗುಳ ಕಂಡರೆ ಕರೆಯದೆ ತನ್ನಯ ಬಳಗವ. ಶಿವ ಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿರೆ, ಶಿವ ಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿರೆ ಸಲ್ ಕಾಗೆ ಕೋಳಿಗಿಂತ ಕರಕಷ್ಟ ಕೂಡಲ ಸಂಗಮ ದೇವ. ಕಾಗೆ ಕೋಳಿಗಿಂತ ಕರಕಷ್ಟ ಕೂಡಲ ಸಂಗಮ ದೇವ. ಕಾಗೆ ಒಂದಗುಳ ಕಂಡರೆ ಕರೆಯದೆ ತನ್ನಯ ಬಳಗವ. ಕೋಳಿಯೊಂದು ಗುಟುಕ ಕಂಡರೆ ಕರೆಯದೆ, ಕೋಳಿಯೊಂದು ಗುಟುಕ ಕಂಡರೆ ಕರೆಯದೆ ಕಾಗೆ ಕೋಳಿಗಿಂತ ಕರಕಷ್ಟ ಕೂಡಲ ಸಂಗಮ ದೇವ.
ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಹಾವೇರಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇತರನ್ನು ಅಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನು ನುಡಿಯುವ ಪರಿ. ದೇಹವೇ ದೇವಾಲಯ, ದೇಹವೇ ದೇವಾಲಯ, ಮನವೇ ದೇವರು. ತನ್ನನ್ನು ತಾನು ಅರಿತರೆ ಸಾಕು, ತಾನೇ ದೇವ ನಮ್ಮ ಕೂಡಲ ಸಂಗಮ ದೇವ. ಶರಣು ಶರಣಾರ್ಥಿ.
ತಂದೆ ನೀನು, ತಾಯಿ ನೀನು, ಬಳಗ ನೀನು, ಬಂಧು ನೀನು, ನನಗೆ ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ಈಲಲ್ಲದ್ದು ನಿಮ್ಮ ಧರ್ಮ.
ಅನುಭವವಿಲ್ಲದ ಭಕ್ತಿ ಅರಿವಿಂಗೆ ಬಾರದು, ಅನುಭವವಿಲ್ಲದ ಭಕ್ತಿ ಅರಿವಿಂಗೆ ಬಾರದು, ಅನುಭವವಿಲ್ಲದ ಲಿಂಗ ಸಮಸುಖವನೀಯದು, ಅನುಭವವಿಲ್ಲದ ಲಿಂಗ ಸಮಸುಖವನೀಯದು, ಅನುಭವವಿಲ್ಲದ ಭಕ್ತಿ ಅರಿವಿಂಗೆ ಬಾರದು. ಅನುಭವವಿಲ್ಲದ ಪ್ರಸಾದ ಪರಿಣಾಮವ ಕೊಡದು, ಅನುಭವವಿಲ್ಲದ ಪ್ರಸಾದ ಪರಿಣಾಮವ ಕೊಡದು, ಅನುಭವವಿಲ್ಲದೆ ಏನನು ಅರಿಯಲು ಬಾರದು, ಅನುಭವವಿಲ್ಲದೆ ಏನನು ಅರಿಯಲು ಬಾರದು, ಅನುಭವವಿಲ್ಲದ ಭಕ್ತಿ ಅರಿವಿಂಗೆ ಬಾರದು, ಅನುಭವವಿಲ್ಲದ ಲಿಂಗ ಸಮಸುಖವನೀಯದು. ತನ್ನಲಿ ತಾನು ಸನ್ನಿಹಿತನಾದೆ ನೆಂದೊಡೆ, ತನ್ನಲಿ ತಾನು ಸನ್ನಿಹಿತನಾದೆ ನೆಂದೊಡೆ, ಶರಣರ ಸಂಗ ಏತಕೆನಲುಂಟೆ, ಶರಣರ ಸಂಗ ಏತಕೆನಲುಂಟೆ, ಕೂಡಲ ಸಂಗಮ ಈ ನಿಮ್ಮನು ಭಾವವ, ಕೂಡಲ ಸಂಗಮ ಈ ನಿಮ್ಮನು ಭಾವವ, ಮಾತಿನ ಮಥನ ಎನ್ನಬಹುದೇ, ಮಾತಿನ ಮಥನ ಎನ್ನಬಹುದೇ, ಅನುಭವವಿಲ್ಲದ ಭಕ್ತಿ ಅರಿವಿಂಗೆ ಬಾರದು, ಅನುಭವವಿಲ್ಲದ ಲಿಂಗ ಸಮಸುಖವನೀಯದು, ಅನುಭವವಿಲ್ಲದ ಭಕ್ತಿ ಅರಿವಿಂಗೆ ಬಾರದು.
ಕಲ್ಯಾಣ ನಾಮ ಜಗಕ್ಕೆಲ್ಲ ಪ್ರೇಮ, ಕಲ್ಯಾಣಧಾಮ ಜನಕ್ಕೆಲ್ಲ ಸಾಮ, ಕಲ್ಯಾಣ ನಾಮ. ಜಾತಿ ಮತವನಾಶಗೈದು ನೀತಿ ಪಥವ ತೋರಿ, ಜಾತಿ ಮತವನಾಶಗೈದು ನೀತಿ ಪಥವ ತೋರಿ, ಮಾತಿನಂತೆ ನಡೆದ ಬಸವ, ಮಾತಿನಂತೆ ನಡೆದ ಬಸವ, ಜ್ಯೋತಿಯಂತೆ ಬೀರಿದ ಕಲ್ಯಾಣ ನಾಮ ಜಗಕ್ಕೆಲ್ಲ ಪ್ರೇಮ, ಕಲ್ಯಾಣಧಾಮ ಜನಕ್ಕೆಲ್ಲ ಸಾಮ, ಕಲ್ಯಾಣ ನಾಮ. ಜ್ಞಾನವೆಂಬ ಪ್ರಣತೆಯಲ್ಲಿ ಪ್ರಾಣವಾಗಿ ಬಾಳಿ, ಜ್ಞಾನವೆಂಬ ಪ್ರಣತೆಯಲ್ಲಿ ಪ್ರಾಣವಾಗಿ ಬಾಳಿ, ಜ್ಞಾನ ಜ್ಯೋತಿಯಾದ ಚನ್ನ, ಜ್ಞಾನ ಜ್ಯೋತಿಯಾದ ಚನ್ನ ಬಸವಣ್ಣ ಬಾಳಿದ ಕಲ್ಯಾಣ ನಾಮ. ಜಗಕ್ಕೆಲ್ಲ ಪ್ರೇಮ ಕಲ್ಯಾಣಧಾಮ, ಜನಕ್ಕೆಲ್ಲ ಸಾಮ ಕಲ್ಯಾಣ ನಾಮ. ಕರ್ಮ ಒಂದೇ ಸಾಲದೆಂಬ ಮರ್ಮವನ್ನು ತಿಳಿದು, ಕರ್ಮ ಒಂದೇ ಸಾಲದೆಂಬ ಮರ್ಮವನ್ನು ತಿಳಿದು, ಧರ್ಮ ಜ್ಞಾನ ಪಡೆದ ಸಿದ್ಧ, ಧರ್ಮ ಜ್ಞಾನ ಪಡೆದ ಸಿದ್ಧ ರಾಮನಿಂದ ಬೆಳೆದ ಕಲ್ಯಾಣ ನಾಮ. ಜಗಕ್ಕೆಲ್ಲ ಪ್ರೇಮ ಕಲ್ಯಾಣಧಾಮ, ಜನಕ್ಕೆಲ್ಲ ಸಾಮ ಕಲ್ಯಾಣ ನಾಮ. ಶರಣ ಸತಿಗೆ ಲಿಂಗವೇ ಪತಿಯೋ ಎಂಬ ಪಥವ ಹಿಡಿದು, ಶರಣ ಸತಿಗೆ ಲಿಂಗವೇ ಪತಿಯೋ ಎಂಬ ಪಥವ ಹಿಡಿದು, ಚನ್ನಮಲ್ಲ ದೇವಂಗೊಲಿದು, ಚನ್ನಮಲ್ಲ ದೇವಂಗೊಲಿದು ಅಕ್ಕನಿಂದ ನಲಿದ ಕಲ್ಯಾಣ ನಾಮ. ಜಗಕ್ಕೆಲ್ಲ ಪ್ರೇಮ ಕಲ್ಯಾಣಧಾಮ, ಜನಕ್ಕೆಲ್ಲ ಸಾಮ ಕಲ್ಯಾಣ ನಾಮ, ಕಲ್ಯಾಣ ನಾಮ, ಕಲ್ಯಾಣ ನಾಮ.